ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Malnad Benne double zero seven. ನಾನಿವತ್ತು ಬಂದಿದ್ದೀನಿ ಸತ್ಯನಾರಾಯಣ ಪೂಜೆಗೆ. ನಮ್ಮ ಮನೆ ಓನರ್ ಮನೆಯದು ಸತ್ಯನಾರಾಯಣ ಪೂಜೆ ಇತ್ತು ಅಂತ. ಬೆಂಗಳೂರಲ್ಲಿ ಹೇಗೆ ಸತ್ಯನಾರಾಯಣ ಪೂಜೆ ಮಾಡ್ತಾರಂತ ನೋಡೋಣ ಬನ್ನಿ.
ಬರುವಂತೆ ಕಳುಹಿಸಿದನು. ಆ ರೀತಿ
ನೀ ಹಿಡ್ಕೊಂಡ್ರೆ
ಈ ವ್ರತ ವಿಧಾನವನ್ನು ತಿಳಿಸಬೇಕೆಂದು ತಿಳಿಸಬೇಕೆಂದು ಕೋರಿ ರಾಜನಿಂದ ಆ ವಿಧಾನವನ್ನು ತಿಳಿದುಕೊಂಡು ವ್ಯಾಪಾರದಿಂದ ಹಿಂತಿರುಗಿ ಬಹು ಸಂತೋಷದಿಂದ ಮನೆಯನ್ನು ಸೇರಿ ಸಂತಾನ ಸಂತಾನ ಪ್ರಾಪ್ತಿಯಾದರೆ ಆಕೆ ವ್ರತವನ್ನು ತಪ್ಪದೆ ಮಾಡುವೆನೆಂದು ಹರಸಿಕೊಂಡನು.
ಆ ಎಲ್ಲೇ ಬಟ್ಟು
ಹೀಗಿರಲು ಒಂದು ದಿವಸ ಹೀಗಿರಲು ಒಂದು ದಿವಸ ಋತುಸ್ನಾಳಾದ ಲೀಲಾವತಿಯು ಪತಿಯೊಡನೆ ಸಂತೋಷಗೊಂಡು ಬಂದಿರಲು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಹ ಪ್ರಭಾವದಿಂದ ಆ ದಿನದಿಂದಲೇ ಗರ್ಭವನ್ನು ಧರಿಸಿ ಹತ್ತನೇ ತಿಂಗಳಲ್ಲಿ ಪುತ್ರಿಕಾರತ್ನವನ್ನು ಪುತ್ರಿಕಾರತ್ನವನ್ನು ಪಡೆದಳು.
ಬರೀ ಒಂದು ಕುಂಕುಮ ಇಟ್ಕೊಂಡ್ರೆ ಅಷ್ಟೇ. ಏನ್ ಸ್ಕೂಲ್ಗೆ ಹೋಗಿದ್ದೆ ಇವತ್ತ ನಾನೀಗ ತಿನ್ಲಿಕ್ ಬಂದೆ.
ಬೆಳಗ್ಗೆ ಬಂದು
ಶುಕ್ಲಪಕ್ಷದ ಚಂದ್ರನೋಪಾದಿಯಲ್ಲಿ ಆ ಕನ್ಯಾಮಣಿ
ಓದ್ಕೋತಿದ್ದೆ, ಮ್ಯಾಥ್ಸ್
ನೀನು
ತಿಂಗಳಿನಲ್ಲಿ ವೃದ್ಧಿಯನ್ನು ಪಡೆಯುತ್ತಾ ಕಲಾವತಿ ಎಂದು ನಾಮಕರಣ ಮಾಡಲ್ಪಟ್ಟಳು.
ಟೆಸ್ಟ್ ನಾಳೆ.
ಆಗ ಲೀಲಾವತಿ ತನ್ನ ಪತಿಯನ್ನು ಕುರಿತು, ಎಲೆ ಸ್ವಾಮಿ, ಪೂರ್ವದಲ್ಲಿ ಸಂಕಲ್ಪಿಸಿದ ವ್ರತವನ್ನು ಏತಕ್ಕೆ ಮಾಡಲಿಲ್ಲ ಎನ್ನಲಾಗಿ ವರ್ತಕನು ಮಗಳ ವಿವಾಹ ಕಾಲದಲ್ಲಿ ಮಾಡುವೆನೆಂದು
ತಿಂಡಿ ಊಟ ಮಾಡ್ಬೇಕಾದ್ರೆ ಸಾಂಬಾರ್.
ಒಂದು ಹೂವ ನೀರಲ್ಲಿ. ಮೊದಲನೇ ಅಧ್ಯಾಯ ಸಮಾಪ್ತ. ನಂತರ ನಾರಿಕೇಳಂ ಸ್ನಾಪಯಾಮಿ. ಭಗವಂತ ಹೆಂಗೆ ಫಲ ಕೊಡ್ತಾನೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಈಗ ನಾರದ ಮಹರ್ಷಿ ಹೇಳ್ತಾರಲ್ಲ, ನಾರದ ಮಹರ್ಷಿ ಅನ್ನೋರು ಒಬ್ಬ ಬ್ರಹ್ಮನ ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ರು ಅವರಮ್ಮ, ನಾರದ ಹೆಂಡತಿ, ನಾರದನವರ ತಾಯಿ. ಯಾವಾಗ ಅಂದ್ರೆ ನಾರದ ಈಗ ಹುಟ್ಟಿದ್ನೆಲ್ಲ ಆ ಇದ್ರಲ್ಲ, ಹಿಂದಿನ ಜನ್ಮದಲ್ಲಿ ಮಾಡ್ಕೊಂಡಿದ್ರೆ ಅಲ್ಲಿ ಋಷಿಗಳೆಲ್ಲರನ್ನು ಬ್ರಹ್ಮಲೋಕದಲ್ಲಿ ಎರಡು ತಿಂಗಳು ಅಲ್ಲಿ ಒಂದು ಸಮ್ಮೇ ಸಮ್ಮೇಳನ ತರ ಮಾಡ್ತಾರಲ್ಲ, ಅಲ್ಲಿ ಮಂತ್ರಘೋಷ ಅದೆಲ್ಲ ಮಾಡ್ತಾರಲ್ಲ, ಆ ತರ ಮಾಡ್ಕೊಂಡಿದ್ರು ಅವರು, ಮಾಡ್ತಾ ಇರ್ತಾರೆ. ಅವ್ರಿಗೆ ಏನ್ ಮಾಡೋದು ಅಂದ್ರೆ ಅವ್ರಿಗೆ ಸ್ನಾನಕ್ಕೆ ನೀರ್ ಕಾಯಿಸೋದು, ಅವ್ರ ಬಟ್ಟೆ ಬರಿ ಏನ್ ಮಾಡೋದು, ಅಲ್ಲಿ ಬೆಳಿಗ್ಗೆ ಎದ್ದು ಆ ಮನೆಯೆಲ್ಲ ಕ್ಲೀನ್ ಮಾಡೋದು, ಆ ತರ ಇರ್ತಾರೆ.
ನಿಮ್ಮಮ್ಮನ ಕೂಗು.
ಆ ತರ ಇರ್ಬೇಕಾದ್ರೆ ಆ ಋಷಿ ಮುನಿಗಳೆಲ್ಲ ಇದು ಮಾಡ್ತಾ ಇರ್ತಾರಲ್ಲ, ಈ ಐದು ವರ್ಷದ ಹುಡುಗ ನಾರದ ಅವ್ರ ಅಮ್ಮನ ಜೊತೆನೆ ಹೋಯ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಅವ್ರು ತಿಂದಿ ಮಿಕ್ಕಿದ್ದು ಅನ್ನ ಎಲ್ಲ ಇರ್ತದೆ ಎಲೆ ಮೇಲೆ, ಅದನ್ನೆಲ್ಲ ತಿಂತ ಅದನ್ನೆಲ್ಲ ತಿಂತಾ ಇರ್ತಾರೆ. ತಿಂದು ಇದೆಲ್ಲ ಆದ್ಮೇಲೆ ಎರಡು ವರ್ಷ ಎರಡು ತಿಂಗಳಾದ್ಮೇಲೆ ಋಷಿಗಳೆಲ್ಲ ಹೋಗ್ಬಿಡ್ತಾರೆ. ಹೋಗ್ಬಿಟ್ಮೇಲೆ ಈಗ ಅವಳು ಏನ್ ಮಾಡ್ತಾಳೆ ಅಂದ್ರೆ, ಅಮ್ಮ ಏನ್ ಮಾಡೋದು ಅಂತ ಹಂಗೆ ಯೋಚನೆ ಮಾಡ್ಬೇಕಾದ್ರೆ ಒಂದು ದಿವಸ ಹಾಲು ಕರಿಯಕ್ ಹೋಗ್ತಾರೆ. ಹಾಲು ಕರಿಯಕ್ ಹೋದಾಗ ಅವು ಕಚ್ಚಿ ನಾರದನ್ನ ಅವ್ರ ಅಮ್ಮನೂ ಅಮ್ಮ ಸತ್ತೋಗ್ಬಿಡ್ತಾರೆ. ಅಮ್ಮನೂ ಸತ್ತೋಗ್ಬಿಟ್ಮೇಲೆ ನಾರದ ಯಾರು ಇಲ್ವೇ ಇಲ್ಲ ಅವನಿಗೆ. ಯಾರು ಇರ್ಬೇಕಾದ್ರೆ ಅಮ್ಮ ಸತ್ತಾಗ ಅವನು ನಾರದ್ರ ಇದ್ರಲ್ಲ ಹಿಂದಿನ ಜನ್ಮದಲ್ಲಿ ಒಂದು ಕಣ್ಣಲ್ಲಿ ಒಂದು ತೊಟ್ಟು ನೀರು ಕೂಡ ಬರಲಿಲ್ಲ ಹುಡುಗನಿಗೆ. ಬಂದಾಗ ಅಂದ್ರೆ ಯಾಕೆ ಅಂದ್ರೆ ಭಗವಂತನ ಒಂದು ಪ್ರಸ ಇದಾಗಿತ್ತು. ಯಾಕೆ ಅಂದ್ರೆ ತಾಯಿ ಇದ್ರೆ ಭಗವಂತನ ಒಂದು ಧ್ಯಾನ ಮಾಡಕ್ಕೆ ಈಗ ಪಾಶ ಇರ್ತದಿಲ್ಲ. ಈಗ ತಂದೆ ತಾಯಿ ಇದ್ರೆ ನೀನ್ ಅದ್ ಮಾಡ್ಬೇಡ ಇದ್ ಮಾಡ್ಬೇಡ ಅಂತ ಹೇಳ್ತಾರೆ. ಆದ್ರಿಂದ ಆ ಒಂದು ಏನಿತ್ತು ಸಿಕ್ಕನ್ನು ಬಿಡಿಸ್ಬಿಟ್ಟ ಭಗವಂತ. ಬಿಡಿಸಾದ್ಮೇಲೆ ಅವನು ಭಗ ಹಂಗೇ ಓಡಾಡ್ಕೊಂಡು ಓಡಾಡ್ಕೊಂಡು ಭಗವಂತ ಇದು ಧ್ಯಾನ ಮಾಡ್ಕೊಂಡಿರ್ತಾನೆ. ಒಂದು ದಿನ ಭಗವಂತನ ದರ್ಶನ, ನಾವು ಹಿಂಗೆ ದೇವ್ರ ಪೂಜೆ ಮಾಡಿ ಮಾಡ್ತೀವಿ ಇಲ್ಲ ಹಂಗಲ್ಲ, ಸಾಕ್ಷಾತ್ ಭಗವಂತನ ದರ್ಶನ ಆಯ್ತಿದೆ ಐದು ವರ್ಷದ ಹುಡುಗನಿಗೆ. ನಾನು ಈ ಋಷಿ ಮುನಿ ಇವ್ರ ಹತ್ರ ಎಲ್ಲ ಸೇವೆ ಮಾಡ್ಕೊಂಡಿದ್ದಕ್ಕೆ ಇಷ್ಟು ಮಾತ್ರ ಆಯ್ತಲ್ಲ ಅಂದ್ಬಿಟ್ಟು ಒಂದು ಮರದೊಡೆ ತಪಸ್ ಮಾಡ್ತಾನೆ, ಇನ್ನ ಭಗವಂತನಿಗೆ ಪೂರ್ಣವಾಗಿ ನಾನು ದರ್ಶನ ಮಾಡ್ಬೇಕು ಅಂತ. ಆವಾಗ ಹೇಳ್ತಾನೆ ಇವನು ಶ್ರೀಮನ್ ನಾರಾಯಣ ಆಕಾಶವಾಣಿ ಈ ತರ ಬಂದು, ಇಲ್ಲಪ್ಪ ಈ ಜನ್ಮಕ್ಕೆ ನಿನ್ಗೆ ಇಷ್ಟೇ, ನೀನ್ ಏನೇ ಮಾಡಿದ್ರು ಇನ್ನು ನಿನ್ ನನ್ನ ದರ್ಶನ ಆಗಲ್ಲ ಅಂತ ಹೇಳಿ ಆ ದ ಭಗವಂತನ ದರ್ಶನ ಇದರಿಂದ ದೇವ ಮಹರ್ಷಿಗಳು ಅಂದ್ರೆ ಸಪ್ತ ಋಷಿಗಳಲ್ಲಿ ಈಗ ನಾರದನನ್ನು ಒಬ್ರನ್ನು, ಆಮೇಲೆ ತಿರುಗಿ ನೆಕ್ಸ್ಟ್ ಜನ್ಮದಲ್ಲಿ ಸಪ್ತ ಋಷಿ ಆಗಿ ಆ ದೀರ್ಘ ಇದು ಅವನಿಗೆ ಚಿರಂಜೀವಿ ಚಿರಂಜೀವಿ ಆಗ್ಬಿಡ್ತಾನೆ. ಅದಕ್ಕೆ ಭಗವತ್ ಪ್ರಸಾದ ಆಗ್ಬೇಕು ಅಂತ. ಸುಮ್ನೆ ನಾವ್ ಏನೇನೋ ಮಾಡ್ಕೊಂಡ್ರೆ ಆಗಲ್ಲ. ಯಾರಿಗೆ ಭಗವತ್ ಪ್ರಸಾದ ಆಯ್ತದ ಅವರು ಪುಣ್ಯಂತ ಪುಣ್ಯಾತ್ಮರು. ಆ ತರ ಭಗವತ್ ಪ್ರಸಾದ ಆಗ್ಬೇಕು. ಹಂಗೆ ಆ ಇದಾಗಿ ಐದು ವರ್ಷಕ್ಕೆ ಹುಡುಗನ್ಗಾಗಿದ್ದು. ಅವನ್ ನಾರದನ್ ಬಿಟ್ರೆ ತಿರುಗಿ ಧ್ರುವ, ಧ್ರುವನ್ ಜೊತೆ ಕೇಳಿದ್ದೀರಲ್ವಾ? ಧ್ರುವ ಏನ್ ಹೇಳ್ತಾನೆ ಅಂದ್ರೆ ಧ್ರುವನವ್ರ ಅಂಬಾಗಿನ ವಿಶಾಲವಾಗಿ ಹೇಳಕ್ಕಾಗಲ್ಲ.
ಮತ್ತೆ ದೇವಾನುದೇವತೆಗಳೆಲ್ಲ ಕಷ್ಟ ಇಲ್ಲ ನಮಗೆ ಯಾವುದು?
ಧ್ರುವ ಧ್ರುವನವರ ತಾಯಿಯ ತಂದೆಗೆ ಇಬ್ಬರು ಹೆಂಡತಿದೀರು.
ನೀನು ಹೊಟ್ಟೆ ಹೊಟ್ಟೆಗೆ ಕೊಡ್ತೀವಿ, ನಮ್ಮ ಮನ್ಸ ಇರಬೇಕು.
ಇವನು ದೊಡ್ಡ ಹೆಂಡತಿ ಮಗ ಧ್ರುವ.
ಇಲ್ಲ ನಾವು ಏನು ಮಾಡೋದು ನಾವು?
ಆಮೇಲೆ ಅವನು.